ಹಾಯ್ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಆಗೈತಿ, ಫೈವ್ ತರ್ಟಿ ಆಗೈತಿ ನೋಡಿರಿ ಟೈಮ್. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಸ್ನಾನ ಮಾಡಿ ಬಂದ್ಬಿಟ್ಟು ಪೂಜೆ ಮಾಡಬೇಕಲ್ಲ, ಇವಾಗ ಶುಕ್ರಗೌರಿ, ಹಾಗಾಗಿ ಸ್ನಾನ ಮಾಡಿ ಬಂದೆ. ಟೀ ಕುಡಿದು ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಟೀ ಬಿಸಿ ಮಾಡ್ಕೊಳಕತ್ತೀನಿ. ಟೀ ಹಾಕೊಂಬಂದು ನೋಡಿರಿ, ಟೀ ಕುಡಿದು ಪೂಜೆ ನೋಡಿರಿ ಇದೆಲ್ಲ ಫುಲ್ ಇದು ಕ್ಲೀನ್ ಮಾಡ್ಕೊಂಬಿಟ್ಟು ಶುಕ್ರಗೌರಿ ಎರಡನೇ ವಾರದ ಪೂಜೆ ಅಲ್ಲ, ಹಾಗಾಗಿ ಇವತ್ತು ಎರಡನೇ ಗೌ ಪೂಜೆ ಮಾಡ್ಬೇಕಂತೇಳಿ ಎಲ್ಲನೂ ಕ್ಲೀನ್ ಮಾಡ್ಕೊಕತ್ತೀನಿ. ಆರತಿ ಇವೆಲ್ಲನೂ ಈತ ತಟ್ಟೆ ಎಲ್ಲ ಫುಲ್ಲು ಈ ನಿಂಬೆಹಣ್ಣು ಮತ್ತು ಉಪ್ಪು ಸೇರಿಸ್ಬಿಟ್ಟು ತಿಕ್ಕಿದ್ರೆ ಫುಲ್ಲು ಕ್ಲೀನ್ ಆಗ್ತೈತಿ. ಯಾಕಂದ್ರೆ ಕಲಿ ಕಲಿ ಆಗಿರ್ತೈತಲ್ಲ, ನಾವು ವಾರ ವಾರ ಹಂಗೆ ಮಾಡ್ತೀವಿ. ವಾರ ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೋತೀವಿ. ಎಲ್ಲ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವನ್ನೆಲ್ಲ ತಿಕ್ಕಿ ತೊಗೊಂಬಂದು ಇಟ್ಕೊಂಡೆ. ಇವಾಗ ಒರೆಸ್ಕೊಳಕತ್ತೀನಿ ನೋಡಿರಿ. ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಇದು ಮಾಡಿದ್ರೆ ಕಲಿ ಆಗಂಗಿಲ್ಲ, ಇಲ್ಲಾಂದ್ರೆ ಕಲಿ ಆಗಿಬಿಡ್ತಾವೆ ಅವೆಲ್ಲ. ಆರತಿ ತಟ್ಟೆ ಮತ್ತು ಕೊಡ, ಲಕ್ಷ್ಮೀದು ಕೊಡ, ತಾಮ್ರ ಕೊಡ ಇರ್ತೈತಲ್ಲ. ಇವಾಗ ಪೀತಾಂಬ್ರ ಮನ್ಯಾಗ ಇರಲಿಲ್ಲ ಅಂತಂದ್ರೆ ಉಪ್ಪು ಮತ್ತು ನಿಂಬೆಹಣ್ಣು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಸೇಮ್ ಹಂಗೆ ಕ್ಲೀನ್ ಆಗ್ತೈತೆ ಅದು, ಒಂದು ಸ್ವಲ್ಪ ಕಲಿ ಆಗಂಗಿಲ್ಲ. ಹಂಗೆ ಎಲ್ಲ ನೀಟಾಗಿ ಕ್ಲೀನ್ ಆಗ್ತೈತಿ. ನಂಗೆ ಸ್ವಲ್ಪ ನೆಗಡಿ ಬಂದುಬಿಟ್ಟೈತಿ, ಹಾಗಾಗಿ ಮೂಗು ಇದಾಗೈತಿ. ಇವಾಗ ಅದನ್ನೆಲ್ಲ ನೀಟಾಗಿ ಕ್ಲೀನಾಗಿ ಒರೆಸ್ಕೊಕತ್ತೀನಿ. ಒರೆಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಎಲ್ಲನೂ ಒರೆಸ್ಕೊಂಡು ಇಟ್ಕೊಳತ್ತಿದ್ದೆ. ಇವಾಗ ಆರತಿ ತಟ್ಟೆ ಎಲ್ಲ ಒರೆಸಿದ್ನಿ ನೋಡಿರಿ, ಅದನ್ನ ಇಟ್ಕೊಳತ್ತೀನಿ. ಆಮೇಲೆ ಇಲ್ಲಿ ಕೊಡ ಕೊಡಕ್ಕೆ ಫುಲ್ಲು ತುಂಬಿದ ನೀರು ಅಂತಾರಲ್ಲ, ಕೊಡ ತುಂಬಿದ ನೀರು ಅಂತಾರಲ್ಲ, ಅದು ಹಾಕಿ ಅದ್ರಾಗ ಐದು ರೂಪಾಯಿ ಕಾಯಿನ್ ಹಾಕಿ ಆಮೇಲೆ ಅರ್ಶಿನ ಕುಂಕುಮ ಹಾಕಿ ಇಟ್ಬಿಡ್ಬೇಕು. ಇವಾಗ ಶುಕ್ರಗೌರಿ ಪೂಜೆ ಹೆಂಗೆ ಮಾಡ್ತೀವಿ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡತ್ತೀನಿ ನಿಮಗೆ. ಎರಡನೇ ವಾರದ್ದಿದು. ಆಮೇಲೆ ಒಂದು ತಟ್ಟೆ ಒಳಗೆ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಹಾಕ್ಕೊಂಡು ಅದನ್ನು ನೀಟಾಗಿ ಅದ್ರ ಮೇಲೆ ಕೊಡ ಇಡ್ಬೇಕು. ಹಾಗಾಗಿ ನೀಟಾಗಿ ಹಾಕ್ಕೋಬೇಕು, ಒಂದು ಐದು ಸರಿ ಹಾಕ್ಕೋಬೇಕು. ಐದು ಸರಿ ಹಾಕ್ಕೊಂಬಿಟ್ಟು ಅದನ್ನ ಆ ಥರ ಮಾಡ್ಕೊಂಡು ಕೊಡ ಅದ್ರ ಮೇಲೆ ಇಡ್ಬೇಕು. ಅದಕ್ಕೆ ವಿಭೂತಿ ಅರಶಿನ ಕುಂಕುಮ ಹಚ್ಚಿಬಿಟ್ಟು ಅದನ್ನು ಮ್ಯಾಲೆ ಬುಡಕ್ಕೆ ತಟ್ಟೆ ಇದನ್ನು ಮ್ಯಾಲೆ ಇಟ್ಕೋಬೇಕು. ಹೇಳಿದ್ನಲ್ಲ ಮುಂಚೆನೇ ಕಾಯಿನ್ ಹಾಕಬೇಕಂತ. ಆಮೇಲೆ ಅದರ ತುತ್ತು ಸುತ್ತಲೂ ಐದು ಎಲೆ ತೊಗೊಂಡು ಕೊಡಕ್ಕೆ ಸುತ್ತಲೂ ಇಟ್ಕೊಂಡು ಲಕ್ಷ್ಮಿ ಇಟ್ಕೋಬೇಕು. ಆಮೇಲೆ ಫುಲ್ಲು ಹಿಂಗೆಲ್ಲ ರೆಡಿ ಮಾಡೀನಿ ನೋಡಿರಿ. ದಂಡಿ ತಾಳಿ ಅದು ಎಲ್ಲ ತಾಳಿ ಹಾಕ್ಬೇಕಾದ್ರೆ ಅರ್ಶಿನ ಕುಂಕುಮ ಹಚ್ಬಿಟ್ಟು ಹಾಕ್ಬೇಕು. ಅದು ಏನೋ ಒಂದು ಪಾಸಿಟಿವ್ ವೈಬ್ ಅಂತಾರಲ್ಲ ಆ ಥರ. ಇದಿಲ್ಲಿ ಉಡಿ ತುಂಬಾಕ ಲಕ್ಷ್ಮಿಗೆ ಅರ್ಶಿನ ಬೇರು, ಕೊಬ್ಬರಿ ಬಟ್ಲ, ಆಮೇಲೆ ಇದು ಅಡಿಕೆ ಅದೆಲ್ಲ ತೊಗೊಂಬಿಟ್ಟು ಇಡ. ಆಮೇಲೆ ಎಲೆ, ಕಡ್ಲೆಕಾಳು, ಅಕ್ಕಿ ಸ್ವಲ್ಪ ಹಾಕಿಬಿಟ್ಟು ಎಲ್ಲ ಇಡ್ಬೇಕು. ಇಲ್ಲಿ ಫಸ್ಟ್ ಜಗಲಿ ಪೂಜೆ ಮಾಡ್ಕೋಬೇಕಂತ ಹೇಳಿ ಫಸ್ಟ್ ಜಗಲಿ ಪೂಜೆ ಮುಗಿಸ್ಬಿಡೋನು, ಆಮೇಲಾಗ ಲಕ್ಷ್ಮೀ ಪೂಜೆ ಮಾಡಕ್ಕೆ ಬರುತ್ತಂತೆ. ವಾರ ವಾರ ಶುಕ್ರಗೌರಿ ಪೂಜೆ ಸಪ್ರೇಟಾಗಿ ಮಾಡ್ಬೇಕು ಯಾವಾಗಲೂ. ಹಂಗಾಗಿ ಫಸ್ಟ್ ಜಗಲಿ ಪೂಜೆ ಮಾಡ್ಕೊಂಬಿಡೋಣ ಅಂತಂದು ಜಗಲಿ ಪೂಜೆ ಮಾಡತ್ತೀನಿ. ಹೂವು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡೀನಿ. ಈಗ ಲಕ್ಷ್ಮೀ ಪೂಜೆ ಮಾಡ್ಬೇಕಂಥೇಳಿ ಎಲ್ಲ ರೆಡಿ. ಈಗ ನೋಡಿರಿ, ಕಳ್ಸಕ್ಕೆ ಯಾವಾಗಲೂ ಕಳಸ ಖಾಲಿ ಬಿಡಬಾರ್ದಂತ, ಹಾಗಾಗಿ ಎರಡು ಎಲೆ ಮತ್ತು ಒಂದು ಹೂವು ಇಟ್ಟೀನಿ. ಆಮೇಲೆ ಈಗ ಇಲ್ಲಿ ಸ್ವಲ್ಪ ನೈವೇದ್ಯ ಅಂಥೇಳಿ ಪುಟಾಣಿ ಸಕ್ಕರೆ ಇಡಾಕತ್ತೀನಿ. ಅದನ್ನೂ ಇಡ್ಬೋದು ಮತ್ತು ನಾವು ಎಡೆನೂ ಮಾಡ್ತೇವೆ. ಇಲ್ಲಿ ಕಡ್ಲೆಕಾಳು ನೆನೆ ಹಾಕಿತ್ತಲ್ಲ, ಅದನ್ನು ನಿಮಗೆ ತೋರ್ಸಕತ್ತೀನಿ. ಇಲ್ಲಿ ನಮ್ಮ ಮಮ್ಮಿ ನಾ ಪೂಜೆ ಮಾಡಕತ್ತೀನಿ ಅಂದ್ರೆ ಅವರು ಅಡ್ಗೆದು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಕಡುಬು ಕರಿಯತ್ತಾರ ನೋಡಿರಿ ಅವರು. ಅವರು ಕಡುಬು ಮಾಡಿಕೊಟ್ರೆ ಲಕ್ಷ್ಮಿಗೆ ಒಟ್ಟು ಬೇ ಇದು ಬೇಳೆ ಹಾಕಿಬಿಟ್ಟು ಮಾಡಿದ್ರೆ ನೈವೇದ್ಯ ಭಾಳ ಖುಷಿ ಅಂತ ಅಂತಾರೆ. ಹಾಗಾಗಿ ಯಾವಾಗಲೂ ನಾವು ಆ ಥರನೇ ಮಾಡ್ಕೊತ ಬಂದೀವಿ. ವಾರ ವಾರ ಏನಾರು ಬೇಳೆ ಹಾಕ್ಬಿಟ್ಟು ಹೋಳ್ಗೆ ಮಾಡ್ತೀವಿ, ಕಡುಬು ಮಾಡ್ತೀವಿ. ನಮ್ಮ ಕೈಯಾಗ ಏನಾಗುತ್ತೆ ಅದು ಮಾಡ್ತೀವಿ ಎಡೆಗೆ. ಆಮೇಲೆ ಸ್ವಲ್ಪ ಪೂರಿ ಲಾಸ್ಟ್ ಹಿಟ್ಟು ಉಳ್ದಿತ್ತು ಅಂದ್ಬಿಟ್ಟು ಪೂರಿ, ಕಡುಬು ಅದೆಲ್ಲ ಮಾಡಿಕೊಂಡು ರೈಸ್ ಸ್ವಲ್ಪ ಇದೊಂದು ವಾರ ವೈಟ್ ರೈಸ್ ಬೇಡ, ಬೇರೆ ಥರ ಇಡೋಣ ಅಂತಂದ್ಬಿಟ್ಟು ಐದು ವಾರ ಐದು ಥರ ರೈಸ್ ಇಟ್ರಾಯ್ತಂತ ಅಂದ್ಕೊಂಡೀನಿ. ಹಾಗಾಗಿ ರೈಸ್ ಇಟ್ರಾಯ್ತಂತ ಪಲಾವ್ ಮಾಡಿತ್ತು, ಪಲಾವ್ ಇಟ್ಟೆ. ಪಲಾವ್ನು ಇಡ್ತಾರೆ ನೈವೇದ್ಯಕ್ಕೆ, ಏನು ಆದರೂ ಒಂಥರ ಸ್ವೀಟು ಒಂಥರ ಖಾರ ಹಿಂಗೆ ಇಡೋದು. ಆಮೇಲೆ ಶಣ್ ಸಂಡಿಗೆ ಇದು ಸಂಡಿಗೆ ಇದು ಮಾಡತ್ತಾರೆ. ಇಲ್ಲಿ ಪೂರಿ ಕರಿಯತ್ತಾರ ಅವರು. ಒಂದೊಂದು ಒಂದೊಂದು ಎಲ್ಲನೂ ರೆಡಿ ಮಾಡ್ಕೊಳತ್ತಿದ್ವಿ ನೋಡಿರಿ ಪೂಜೆಗೆ. ಈ ಪೂಜೆ ಮಾಡೋದ್ರಿಂದ ಏನು ಹೆಂಗಂದ್ರೆ ಆಯುಷ್ಯ, ಆರೋಗ್ಯ ಮತ್ತು ಸಂತಾನ ಭಾಗ್ಯ ಮತ್ತು ಏನು ಎಲ್ಲ ಥರ ಇದು ಸಿಗ್ತೈತಿ. ಆಮೇಲೆ ಲಕ್ಷ್ಮಿ ಒಲಿತಾಳ ಅಂತಾರಲ್ಲ, ಆ ಥರ ಶುಕ್ರಗೌರಿ ಪೂಜೆ ಮಾಡೋದ್ರಿಂದ ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳಾಗುತ್ತಂತ. ಆಮೇಲೆ ಆಮೇಲೆ ಲಕ್ಷ್ಮಿ ಇವಾಗ ಲಕ್ಷ್ಮಿ ನಿಲ್ತಿರಂಗಿಲ್ಲ ಅಂಥವ್ರಿಗೆಲ್ಲ ಈ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಒಲಿತಾಳೆ. ಮುಂಚೆ ನಾವು ಭಾಳ ವರ್ಷ ಆಯ್ತು ರೀ, ಒಂದು ಮೂವತ್ತು ವರ್ಷ ಆಯ್ತು ನಮ್ಮ ಮನ್ಯಾಗ ಪೂಜೆ ಮಾಡ್ಕೊತ ಬರಕತ್ತ. ಇಲ್ಲಿ ಇವಾಗ ನೋಡಿರಿ ಆರತಿ ಹಚ್ಬಿಟ್ಟು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಎಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇವಾಗ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಪೂಜೆ ಮಾಡೋಕೆ ಇವಾಗ ಫಸ್ಟ್ ಊದಿನ ಕಡ್ಡಿ ಹಚ್ಚಿ ಆರತಿ ಎಲ್ಲ ಹಚ್ಚಿದ್ನಲ್ಲ, ಊದಿನ ಕಡ್ಡಿ ಹಚ್ಚಿ ಹೆಂಗಾಗೈತಿ ಪೂಜೆ ಅಂತ ಹೇಳ್ರಿ. ಊದಿನ ಕಡ್ಡಿ ಬೆಳಗಾಕತ್ತೀನಿ. ಇದೆಲ್ಲ ಮುಗಿಸ್ಕೊಂಡು ಹೊರಗಡೆ ಹಿರಿ ಹಿರಿಯರ ಪೂಜೆ ಅಂದ್ರೆ ಹೊರ ಹಿರಿಯರು ಇರ್ತಾರಲ್ಲ, ಪಪ್ಪ, ಅಜ್ಜ, ಅಮ್ಮ, ಅವ್ರಿಗೆ ಒಟ್ಟು ಎಡೆ ಅದು ಹಿಡಿಬೇಕಂತ ಫಸ್ಟ್ ಇದೆಲ್ಲ ಪೂಜೆ ಮುಗಿಸ್ಕೊಂಬಿಡೋದು. ಎರಡು ಎಡೆ ಮಾಡ್ಕೊಂಡಿದ್ದೆ ನಾನು, ಒಂದು ಜಗಲಿಗೆ ಒಂದು ಲಕ್ಷ್ಮಿಗೆ ಅಂತೇಳಿ.
ಜಗಲಿಗೆ ಅಂದ್ರೆ ಅದು ಜಗಲಿ ಸ್ವಲ್ಪ ಸಣ್ಣದೈತಿ, ಹಾಗಾಗಿ ಜಗಲಿ ಇದನ್ನು ನಾನು ಇಲ್ಲೇ ಕೆಳಗೆ ಇಟ್ಕೊಂಡ್ಬಿಟ್ಟೇನಿ. ಆ ಥರ ಪೂಜೆ ಇವಾಗ ಕರ್ಪೂರ ಹಚ್ಚಿಬಿಟ್ಟು ಕರ್ಪೂರ ಬೆಳಗಕತ್ತೀನಿ. ಈ ಪೂಜೆ ಮಾಡೋದ್ರಿಂದ ವಾರ ವಾರ ಅದು ಶ್ರಾವಣದಾಗ ಈ ಸರಿ ಐದು ವಾರ ಬಂದೈತಲ್ಲ, ಹಾಗಾಗಿ ಈಗ ಎರಡನೇ ಶುಕ್ರಗೌರಿ ಪೂಜೆ ಇದು. ಒಬ್ಬೊಬ್ಬರು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮಾಡ್ಯಾರ, ಒಬ್ಬೊಬ್ಬರು ನೆಕ್ಸ್ಟ್ ಎಂಟನೇ ತಾರೀಕಿಗೆ ಹಬ್ಬ ಮಾಡಕತ್ತಾರ. ನಾವು ಕ್ಯಾ ಆ್ಯಸ್ಯುವಲ್ಲಾಗಿ ನಾವು ಎರಡನೇ ವಾರ ಶುಕ್ರಗೌರಿ ಪೂಜೆ ಮಾಡ್ತೀವಿ. ಲಾಸ್ಟ್ನೇ ವಾರ ಮಾತ್ರ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು, ಫುಲ್ ಗ್ರ್ಯಾಂಡಾಗಿ ಮಾಡ್ತೀವಿ. ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ಲಕ್ಷ್ಮೀನ ಕೂರಿಸ್ತೀವಿ. ಇವಾಗ ಕಾಯಿ ಒಡೆದ್ನಿ ನೋಡಿರಿ, ಕಾಯಿ ಒಡೆದು ಇಟ್ಟೆ. ಅದು ಅದಕ್ಕೆ ನೈವೇದ್ಯ ಮಾಡಬೇಕಲ್ಲ, ಹಾಗಾಗಿ ನೈವೇದ್ಯ ಮಾಡಕತ್ತೀನಿ. ಈ ಪೂಜೆ ಮಾಡೋದ್ರಿಂದನೇ ನಮಗೆ ಭಾಳ ಪ್ಲಸ್ ಪಾಯಿಂಟ್ ಐತಿ, ಎಲ್ಲ ಒಳ್ಳೇದಾಗೈತಿ. ಈ ಪೂಜೆ ಹಿಡ್ದಾಗಿಂದನೇ ಎಲ್ಲ ನಮಗೆ ಒಳ್ಳೇದಾಗೈತಿ. ಹಾಗಾಗಿ ನಾವು ಮೂವತ್ತು ವರ್ಷ ಆಯ್ತು ಇದನ್ನ ಹಿಡಿದ್ಬಿಟ್ಟು. ಅವಾಗೆಲ್ಲ ಮಮ್ಮಿ ಮಾಡ್ತಿದ್ರು, ನಾವು ಸಣ್ಣವರಿದ್ವಿ ನೋಡ್ಕೊತ ಬರ್ತಿದ್ವಿ. ಇವಾಗ ನಾವೆಲ್ಲ ದೊಡ್ಡವರಾಗೇವಲ್ಲ, ಇವಾಗ ನಾವು ಮಾಡ್ತೀವಿ. ಫುಲ್ ಎಲ್ಲನೂ ಇಲ್ಲಿ ನೋಡಿರಿ ಉಡಿ ತುಂಬಿದ್ದು, ಆಮೇಲೆ ಇದು ಆರತಿ ಎಲ್ಲ ಹಚ್ಚಿ ಎಲ್ಲ ನೀಟಾಗಿ ಪದ್ಧತಿ ಪ್ರಕಾರ ವರ್ಷ ನಾವು ಹೆಂಗೆ ಮಾಡ್ತೀವಿ ಹಂಗೆ ಈಗ ಇಲ್ಲಿ ಉಡಿ ತುಂಬಾಕಂತಂದು ರೆಡಿ ಮಾಡಿ ಇಟ್ಕೊಂಡೈತಿ. ವಾರ ವಾರ ಒಂದು ಐದು ಮಂದಿಗೆ ಉಡಿ ತುಂಬೋದು. ಲಾಸ್ಟ್ ವಾರ ಐ ಹನ್ನೊಂದು ಮಂದಿ ಇಲ್ಲ ಇಪ್ಪತ್ತೊಂದು ಮಂದಿ ಈ ಥರ ಮಾಡ್ತೀವಿ ನಾವು. ಇವಾಗ ನಮ್ಮ ಅಣ್ ಮೇಲೆ ನಮ್ಮ ಅಂಟಿ ಇರ್ತಾರಂತ ಹೇಳಿದ್ನಲ್ಲ, ಅವ್ರು ಬಂದ್ರೆ ಅವರಿಗೆ ಉಡಿ ತುಂಬಾಕತ್ತೀನಿ. ಈ ಥರ ಮಾಡೋದ್ರಿಂದ ದೀರ್ಘಾಯುಷ್ಮಾನ್ ಭವ ಅಂತ ಹೇಳ್ತಾರಲ್ಲ, ಆ ಥರ ಆಯುಷ್ಯ ಜಾಸ್ತಿ ಸಿಗ್ತೈತಿ, ಮುತ್ತೈದೆ ಭಾಗ್ಯ ಸಿಗ್ತೈತಿ, ಆಮೇಲೆ ಮಕ್ಕಳ ಭಾಗ್ಯ ಸಿಗ್ತೈತಿ, ಎಲ್ಲನೂ ಸಿಗ್ತೈತಿ. ಲಕ್ಷ್ಮಿನೂ ಒಲಿತಾಳೆ ಅಂತಂದು ವಾರ ವಾರ ನಾವು ಉಡಿ ತುಂಬ್ಕೋತೀವಿ ಐದು ಮಂದಿಗೆ ವಾರ ವಾರ ಎಷ್ಟು. ಲಾಸ್ಟ್ನೇ ವಾರ ಮಾತ್ರ ನಮ್ಗೆ ಎಷ್ಟು ಆಗುತ್ತೆ ಅಷ್ಟು, ಹನ್ನೊಂದು ಮಂದಿ, ಇಪ್ಪತ್ತೊಂದು ಮಂದಿ, ಮತ್ತು ಒಂದು ಸ್ವಲ್ಪ ಲಾಸ್ಟಿಗೆ ಊಟ ಅದು ಮಾಡಿಬಿಟ್ಟು ಕಳಿಸ್ತೀವಿ. ಅನ್ನದಾನ ಮಾಡಿದರೆ ಚಲೋ ಅಂತಾರಲ್ಲ, ಹಾಗಾಗಿ ಅನ್ನದಾನ ಮಾಡ್ಬೇಕಂತೇಳಿ. ಇವಾಗ ನನ್ನ ಚಾನಲ್ ಯಾರ್ಯಾರು ಈಗ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಬರ್ತಾವೆ ಇನ್ನು ಮುಂದೆ. ಅಂದರೆ ಇವಾಗ ಸ್ಟಾರ್ಟ್ ಮಾಡೀನಿ, ಇನ್ನೂ ಅಷ್ಟೊಂದು ಪ್ಲ್ಯಾನ್ ಏನೂ ಗೊತ್ತಾಗತ್ತಿಲ್ಲ ನಂಗೆ. ಅದಕ್ಕೆ ಹಿಂಗೆ ಸಪೋರ್ಟ್ ಮಾಡಿರಿ, ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋಸ್ ಮಾಡ್ತೀನಿ ನಾನು. ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆದ್ರಂದ್ರೆ ನನಗೂ ಖುಷಿ ಆಗ್ತೈತಿ. ಇವಾಗ ನಂಗೆ ಉಡಿ ತುಂಬತ್ತಾರ ನೋಡಿರಿ. ಅಂದರೆ ನಾವು ಇಬ್ಬರಲ್ಲ, ಹಾಗಾಗಿ ಆಂಟಿ ನನಗೆ ತುಂಬ್ತಾರೆ, ನಾನು ಅವ್ರಿಗೆ ತುಂಬ್ತೀನಿ. ಇವಾಗ ನಂಗೆ ನಂಗೆ ಉಡಿ ತುಂಬಾಕತ್ತಾರ.
ನೆಗಡಿ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟೈತಿ, ಹಾಗಾಗಿ ಮೂಗು ಫುಲ್ ಕಟ್ಕೊಂಬಿಟ್ಟೈತಿ ನೋಡಿರಿ. ಇವಾಗ ಉಡಿ ತುಂಬಿ ಆರತಿ ಮಾಡಿ ಆರತಿ ಮಾಡಕತ್ತಾರ. ಚೆನ್ನಾಗಾಯ್ತು ಎಲ್ಲ ಪೂಜೆ. ಇವತ್ತು ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡಿರಿ.